Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Come back. ಮುಂದಿನ ಸುದ್ದಿ ನೋಡೋದಾದ್ರೆ ಇಂಡಿಗೋ ವಿಮಾನಗಳದ್ದು ವಿಚಾರವೇ ಇದೆ. ಸೊ ಇದೀಗ ಎಂಬತ್ತೊಂಬತ್ತು ವಿಶೇಷ ರೈಲುಗಳ ಸಂಚಾರ ಆಗ್ತಾ ಇದೆಯಂತೆ. ಅಂದ್ರೆ ಸಮಸ್ಯೆ ಬಗೆಹರಿಸಬೇಕಲ್ಲ. ದೇಶದಾದ್ಯಂತ ಇಂಡಿಗೋ ಸೇವೆಯನ್ನು ವ್ಯಥೆಯ ಕಾರಣ ಪ್ರಯಾಣಿಕರ ಅನುಕೂಲಕ್ಕಾಗಿ ರೈಲ್ವೆ ಇಲಾಖೆಯು ಬೆಂಗಳೂರು ಸೇರಿದಂತೆ ದೇಶದ ಪ್ರಮುಖ ನಗರಗಳಿಗೆ ಎಂಬತ್ತೊಂಬತ್ತು ವಿಶೇಷ ರೈಲು ಸಂಚಾರ ಪ್ರಾರಂಭಿಸಿದೆ. ಬೆಂಗಳೂರು, ನವದೆಹಲಿ, ಮುಂಬೈ, ಚೆನ್ನೈ ಹಾಗೆಯೇ ಪಟಾಣ ಮತ್ತು ಹೌರಾ ಸೇರಿದಂತೆ ಪ್ರಮುಖ ನಗರಗಳ ಪರಿಸ್ಥಿತಿಯನ್ನು ಅವಲೋಕಿಸಿ ರೈಲ್ವೆ ಇಲಾಖೆ ಈ ನಿರ್ಧಾರವನ್ನು ಕೈಗೊಂಡಿದೆ. ಇನ್ನು ಪೈಲಟ್ ನೇಮಕಕ್ಕೆ ಇಂಡಿಗೋ ಚಾಲನೆಯನ್ನ ನೀಡಿರುವಂಥದ್ದು. ಪೈಲಟ್ಗಳ ಕರ್ತವ್ಯ ಅವಧಿ ಮೇಲೆ ಸರ್ಕಾರ ನಿಯಂತ್ರಣ ಹೇರಿದ್ರಿಂದ ಇಂಡಿಗೋ ಸಂಚಾರ ಏರುಪೇರಾದ ಬೆನ್ನಲ್ಲೇ ಸಂಸ್ಥೆಯ ಪೈಲಟ್ ನೇಮಕಾತಿ ಆರಂಭಿಸಿದೆ. ಈ ಮೂಲಕ ಹಲವು ತಿಂಗಳಿಂದ ಸ್ಥಗಿತಗೊಳಿಸಿದಂಥ ನೇಮಕಾತಿಗೆ ಚಾಲನೆ ನೀಡಿದೆ. ಐವತ್ತೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಭಾರತೀಯ ಪ್ರಜೆಗಳು ಮತ್ತು ವಿದೇಶದಲ್ಲಿ ಇದ್ರೂ ಇಂಡಿಯಾ ಕಾರ್ಡ್ ಹೊಂದಿರುವವರು, ಕನಿಷ್ಠ ಇನ್ನೂರು ತಾಸು ಎ ತ್ರೀ ಟ್ವೆಂಟಿ ವಿಮಾನ ಹಾರಿಸಿರುವವರು ಮತ್ತು ಅಪಘಾತ ರಹಿತ ದಾಖಲೆ ಹೊಂದಿರುವವರು ಅರ್ಹರು ಅಂತ ಹೇಳ್ತಾ ಇದ್ದಾರೆ. ಮುಂದಿನ ಸುದ್ದಿ ನೋಡೋದಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಇದೆ. ವಿಮಾನ ಟಿಕೆಟ್ ಯಥಾತಥವ ಏರಿಕೆಗೆ ಈಗ ಅಂಕುಶ ಹಾಕ್ತಾ ಇರೋದು. ದೂರಕ್ಕೆ ಅನುಗುಣವಾಗಿ ಗರಿಷ್ಠ ಟಿಕೆಟ್ ದರ ನಿಗದಿ, ಮಿತಿ ಮೀರಿದ್ರೆ ಕಠಿಣ ಕ್ರಮ ಅಂತ ಸರ್ಕಾರ ಈಗ ಎಚ್ಚರಿಕೆಯನ್ನ ನೀಡ್ತಾ ಇದೆ. ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಹಾಗಾಗಿ ಈ ಒಂದು ಎಚ್ಚರಿಕೆಯನ್ನ ನೀಡಿರುವಂಥದ್ದು. ಸರ್ಕಾರ ಇಷ್ಟೇ ಇರಬೇಕು ಅನ್ನುವಂಥ ಸೂಚನೆಯನ್ನ ನೀಡಲಾಗಿದೆ. ಈಗಾಗಲೇ ನೋಡಿ, ಇಪ್ಪತ್ತೈದು ಸಾವಿರ ಇರೋದು ಎಪ್ಪತ್ತೈದು ಸಾವಿರ ಮಾಡಿಬಿಟ್ಟಿದ್ದಾರೆ ಅಂತೆ ಟಿಕೆಟ್ಸ್ಗಳು. ಸೊ ಆ ಕಾರಣಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಇಷ್ಟರ ಮಟ್ಟಿಗೆ ಇರಬೇಕು, ಇಲ್ಲ ಅಂತಂದ್ರೆ ಜಾಸ್ತಿ ಆಯಿತು ಅಂತಂದ್ರೆ ನಾವು ಆಕ್ಷನ್ಸ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಮುಂದಿನ ಸುದ್ದಿ.